ಜನಿವಾರ ತೆಗೆಸಿದವರನ್ನ ಒದ್ದು ಒಳಗೆ ಕಳಿಸಿ. ಜನಿವಾರ ಜಟಾಪಟಿಗೆ ಈಗ ಪ್ರಮೋದ್ ಮುತಾಲಿಕ್ ಕಿಡಿಕಾರಿದ್ದಾರೆ. ಶ್ರೀರಾಮ ಸೇನೆಯ ಸಂಸ್ಥಾಪಕ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಜನಿವಾರ, ಉಡ್ದಾರ ಎಲ್ಲವೂ ಕೂಡ ಧಾರ್ಮಿಕ ಸಂಕೇತ ಅದು. ಘಟನೆಗೆ ಕಾಂಗ್ರೆಸ್ನ ನಾಸಿಕವಾದವೇ ಮೂಲ ಕಾರಣ. ಕೃತ್ಯ ಎಸಗಿದವರನ್ನ ಒದ್ದು ಮನಕ್ ಕಳಿಸಿ ಅಂತ ಮುತಾಲಿಕ್ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ಏನು ಸಿಇಟಿ ಜನಿವಾರ ಅವಾಂತರಕ್ಕೆ ಮುತಾಲಿಕ್ ಕೆಂಡಕಾರಿದ್ದಾರೆ. ಏನೋ ವಿದ್ಯಾರ್ಥಿಯ ಮೇಲೆ ಗಣಿತ ಪರೀಕ್ಷೆ ನಡೆಯುವಂಥ ವೇಳೆ ಜನಿವಾರ ತೆಗೆದು ಒಳಗಡೆ ಬರಬೇಕು ಅನ್ನುವಂಥ ಒಂದು ಘಟನೆ ಹುಬ್ಬಳ್ಳಿಯಲ್ಲಿ ನಡೆಯಿತು ನಿನ್ನೆ. ಸಿಇಟಿ ಪರೀಕ್ಷೆ ಬರೆಯುವಂಥ ಸಂದರ್ಭದಲ್ಲಿ ಕೆಮಿಸ್ಟ್ರಿ ಹಾಗೂ ಫಿಸಿಕ್ಸ್ ಎಕ್ಸಾಮ್ ಮುಗೀತು. ಆಗ ಆ ವಿದ್ಯಾರ್ಥಿ ಜನಿವಾರ ಹಾಕೊಂಬಂದಿದ್ರು. ಆ ಟೈಮಲ್ಲಿ ಏನು ಕೇಳಲಿಲ್ಲ. ಆದ್ರೆ ಗುರುವಾರ ಗಣಿತ ಪರೀಕ್ಷೆ ನಡೆಯುತ್ತಿದ್ದಂತಹ ಸಂದರ್ಭದಲ್ಲಿ ಕ್ಲಾಸ್ ರೂಮ್ ಒಳಗಡೆ ಬರಬೇಕು ಅಂದ್ರೆ ಜನಿವಾರ ತೆಗೆದು ಬರಬೇಕು ಅನ್ನೋದನ್ನ ಪರೀಕ್ಷಾ ಸಿಬ್ಬಂದಿ ಹೇಳ್ತಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ದೊಡ್ಡ ಪ್ರತಿಭಟನೆ, ಹೋರಾಟ ಎಲ್ಲವೂ ಕೂಡ ನಡೆಯುತ್ತೆ. DC ಕೂಡ ಇದಕ್ಕೆ ಎಂಟ್ರಿ ಆಗ್ತಾರೆ, ಎಲ್ಲವೂ ನಡೆಯುತ್ತೆ. ಅಲ್ಲಿನ ಸ್ಥಳೀಯರು ಪ್ರತಿಯೊಬ್ಬರು ಕೂಡ ಬಂದು ಮುಂದೆ ನಿಂತ್ಕೊಳ್ತಾರೆ, ಜನಿವಾರ ಯಾಕೆ ತೆಗಿಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಪ್ರಮೋದ್ ಮುತಾಲಿಕ್ ಕೆಂಡ ಕಾರಿದ್ದಾರೆ. ಈ ಒಂದು ಘಟನೆಗೆ ಸಂಬಂಧಪಟ್ಟ ಹಾಗೆ ಈಗ ಪ್ರಮೋದ್ ಮುತಾಲಿಕ್ ಅವರು ಕೆಂಡ ಕಾರಿದ್ದಾರೆ.
ಪರೀಕ್ಷೆ ಚೆಕ್ ಮಾಡಬೇಕಾದ್ರೆ ಜನಿವಾರವನ್ನು ತೆಗೆಸಿ ಕಸದ ಬುಟ್ಟಿಯೊಳಗೆ ಎಸೆದಿದ್ದು ಅತ್ಯಂತ ಅಕ್ಷಮ್ಯ ಅಪರಾಧ. ಯಾರ ಆ ಕೃತ್ಯವನ್ನು ಮಾಡಿದ್ದಾರೆ ಅವರಿಬ್ಬರನ್ನು ಸಸ್ಪೆಂಡ್ ಮಾಡಬೇಕು, ಮನೆಗೆ ಕಳಿಸ್ಬೇಕು. ನಾಳೆ ಇದೊಂದು ಸಾಂಸ್ಕೃತಿಕವಾದಂಥ ಒಂದು ಆಧ್ಯಾತ್ಮಿಕವಾದಂಥ ಒಂದು ಸಂಕೇತ ರೀ, ದಾರ ಅಲ್ಲದು, ಉಡುದಾರ ಅಥವಾ ಇವೆಲ್ಲ ಒಂದು ಒಂದು ಸಂಕೇತ ಇದೆ, ಇದು ಧಾರ್ಮಿಕ ಸಂಕೇತಗಳಿದ್ದಾವೆ. ಅದನ್ನು ನೀವು ಸಂಪ್ರದಾಯವನ್ನು ನೀವು ಹಾಳು ಮಾಡ್ತೀರಿ. ಸೊ ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಇದಕ್ಕೆ ಕಾಂಗ್ರೆಸ್ಸಿನ ನಾಸ್ತಿಕವಾದ, ಕಾಂಗ್ರೆಸ್ಸಿನ ಕಮ್ಯುನಿಸ್ಟ್ ವಿಚಾರಧಾರೆ ಇದು ಇವತ್ತು ಈ ಕೆಲವೊಂದು ಸರ್ಕಾರಿ ಯಂತ್ರದಲ್ಲಿ ಹೊಕ್ಕಿದೆ. ನಾನು ಹೇಳ್ತೀನಿ, ಅದು ಯಾರು ಕೃತ್ಯ ಮಾಡಿದ್ದಾರೆ ಅವರಿಬ್ಬರನ್ನು ಸಸ್ಪೆಂಡ್ ಮಾಡಿ ಮನೆಗೆ ಕಳಿಸ್ಬೇಕು, ಒದ್ದು ಮನೆಗೆ ಕಳಿಸ್ಬೇಕು ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಪರೀಕ್ಷೆ ಚೆಕ್ ಮಾಡಬೇಕಾದ್ರೆ ಜನಿವಾರವನ್ನು ತೆಗೆಸಿ ಕಸದ ಬುಟ್ಟಿಯೊಳಗೆ ಎಸೆದಿದ್ದು ಅತ್ಯಂತ ಅಕ್ಷಮ್ಯ ಅಪರಾಧ. ಯಾರ ಆ ಕೃತ್ಯವನ್ನು ಮಾಡಿದ್ದಾರೆ ಅವರಿಬ್ಬರನ್ನು ಸಸ್ಪೆಂಡ್ ಮಾಡಬೇಕು, ಮನೆಗೆ ಕಳಿಸ್ಬೇಕು. ನಾಳೆ ಇದೊಂದು ಸಾಂಸ್ಕೃತಿಕವಾದಂಥ ಒಂದು ಆಧ್ಯಾತ್ಮಿಕವಾದಂಥ ಒಂದು ಸಂಕೇತ ರೀ, ದಾರ ಅಲ್ಲದು, ಉಡುದಾರ ಅಥವಾ ಇವೆಲ್ಲ ಒಂದು ಒಂದು ಸಂಕೇತ ಇದೆ, ಇದು ಧಾರ್ಮಿಕ ಸಂಕೇತ.